Hi hello welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಬಲೂನ್ ಡೆಕೋರೇಷನ್ ಇತ್ತು, ಅದಕ್ಕೆ ನಾನು ಮೈಸೂರಿಗೆ ಹೋಗಿ ಬಲೂನ್ ತರಬೇಕಿತ್ತು, ಅದಕ್ಕೆ ನಾನು ಹೋಗ್ತಾಯಿದ್ದೀನಿ. ಮತ್ತು ಲೆಟರ್ಸ್ ಕೂಡ ತರಬೇಕು. ಅಲ್ಲಿ ಹೋಗಿ ಹತ್ತತ್ರ ಒಂದೂವರೆ ಸಾವಿರ ಆಗುತ್ತೆ ಐಟಮ್ಸ್ಗೆ. ನನಗೆ ಮಿಕ್ಕೋದೇ ಇನ್ನೊಂದು ಸಾವಿರ ಮಿಕ್ಬೋದು ಅಷ್ಟೇ. ಇದು ಮನ್ನಾಸ್ ಮಾರ್ಕೆಟು. ಈ ಮನ್ನಾಸ್ ಮಾರ್ಕೆಟು ಹೋಗ್ಬಿಟ್ಟು ಮಹಾವೀರ್ ಅಂಗಡಿ ಅಂತ ಇದೆ, ಅಲ್ಲಿ ನಾನು ರೆಗ್ಯುಲರಾಗಿ ತರೋದು. ಆಲ್ರೆಡಿ ನಾನು ತೊಗೊಂಡಾಯಿತು, ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಆಯಿತು. ತಗೊಂಡು ಅಂಗಡಿಗೆ ಬಂದೆ. ಅಂಗಡೀಲಿ ಏನೇನು ಬೇಕು ಐಟಮ್ ನಾವೆಲ್ಲ ತೊಗೊಂಡು ಪ್ಯಾಕ್ ಮಾಡಿಕೊಂಡೆ. ಫೈನಲಿ ಅಲ್ಲಿ ಹೋಗ್ಬಿಟ್ಟು ಡೆಕೋರೇಷನ್ ಮಾಡಿದೆ. ಡೆಕೋರೇಷನ್ ಈ ಥರ ಇದೆ ನೋಡಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಇನ್ ಕೇಸ್ ಮಾಡಬೇಕು ಮಾಡಿಸ್ಬೇಕು ಅಂದರೆ ನನ್ನ ನಂಬರ್ಗೆ ಇನ್ಸ್ಟಾದಲ್ಲಿ ಕೂಡ ಕೊಟ್ಟಿದ್ದೀನಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಂತರ ಮನೆಗೆ ಬಂದೆ. ತುಂಬ ದಿನಗಳಿಂದ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗ್ತಾನೇ ಇರಲಿಲ್ಲ. ಅದರಿಂದ ಇವತ್ತು ಹೋಗೋಣ ಫ್ಯಾಮಿಲಿ ಸಮೇತ ಅಂದ್ಬಿಟ್ಟು ನಾನು, ನನ್ನ ಮಗ ಮತ್ತು ನನ್ನ ಹೆಂಡ್ತಿ ಹೋಗ್ತಾಯಿದ್ವಿ. ಆದರೆ ನನ್ನ ಮಗಳು ಇರಲಿಲ್ಲ. ನನ್ನ ಮಗಳು ಅವರ ಅಜ್ಜಿ ಮನೇಲಿ ಉಳ್ಕೊಂಡಿದ್ಲು, ಅದರಿಂದ ಅವಳು ಮಿಸ್ ಆಗಿದ್ದಾಳೆ. ನಾವು ಬಿಸಿಲಿರೋ ಕಾರಣ ಇಲ್ಲೇ ತಾಂಡವಪುರದಲ್ಲೇ ನಮ್ಮ ಪಕ್ಕದಲ್ಲಿ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಬಸ್ಸಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಅಷ್ಟಕ್ಕೆ ಬಸ್ಸು ಕೂಡ ಬಂತು. ಬಸ್ಸಲ್ಲಿ ನಾವು ಹೋಗೋದ ಅಂದ್ಬಿಟ್ಟು ಬಂದ್ವಿ. ಬಸ್ಸಲ್ಲಿ ಬಂದರೆ ಈಸಿ, ಆರಾಮಾಗಿ ಸಿಟಿ ಬಸ್ ಸ್ಟ್ಯಾಂಡು ಮತ್ತು ಸಿಟಿ ಬಸ್ ಸ್ಟ್ಯಾಂಡಿಂದ ಮತ್ತೆ ಚಾಮುಂಡಿ ಬೆಟ್ಟ, ಆರಾಮಾಗಿ ಅಲ್ಲಿಂದ ಅಲ್ಲಿಗೆ ಕ್ಯಾಚ್ ಮಾಡ್ಬೋದು ಬಸ್ನ ಅಂದ್ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಈಗ ಬಸ್ ಹತ್ತಿದ್ವಿ. ಹೊಟ್ಟೆ ಹಸಿತಿತ್ತು ಅಂತ ಸಮೋಸ ತಕ ತಿಂದ್ವಿ. ಹಾಗೆ ನನ್ನ ಮಗ ಇದು ಮಾಡ್ತಿದ್ದ, ಹೊರಗಡೆ ನೋಡಬೇಕು ಅಂತ ಇದ್ದ, ಅದಕ್ಕೆ ಅವ್ರ ಮಮ್ಮಿ ತೋರಿಸ್ತಾ ಇದ್ಲು. ಫೈನಲಿ ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ. ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದ ತಕ್ಷಣ ಅಲ್ಲಿ ಹತ್ತು ರೂಪಾಯಿ ಹೂವು ಹತ್ತು ರೂಪಾಯಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಎರಡು ತಗೊಂಡ್ವಿ. ಪಾದದ ಹತ್ರ ಇಡಿ ಅಂತಂದಾಗ ಪಾದದ ಹತ್ರ ಇಟ್ಬಿಟ್ಟು ಮತ್ತು ಲಾಡು ತಗೊಳ್ಳೋಣ ಅಂತ ಅಂದಮೇಲೆ ಎರಡು ಲಾಡು ತಗೊಂಡ್ವಿ. ಎರಡು ಲಾಡು ಮೂವತ್ತು ರೂಪಾಯಿ ಅಂತಂದರು. ತಗೊಂಡು ಹಂಗೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ, ರಶ್ ಏನು ಇಲ್ವಲ್ಲ ಅಂತಂದಾಗ ಕೂತ್ಕೊಂಡು ಆರಾಮಾಗಿ ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಬಂದಮೇಲೆ ಕೈಗೆ ದಾರ ಕಟ್ಸ್ಕೊಳ್ಳೋಣ ಅಂದ್ಕೊಂಡು ನೋಡ್ತಾಯಿದ್ವಿ. ಅದಕ್ಕೆ ನಾನು ಮತ್ತು ನನ್ನ ವೈಫು ಕೈಗೆ ದಾರ ಕಟ್ಸ್ಕೊಂಡ್ವಿ. ಹತ್ತು ರೂಪಾಯಿ ಅಂತ ಹೇಳಿದ್ರು. ಸರಿ ಇರಲಿ ಅಂದ್ಬಿಟ್ಟದೆ. ಕೈಲಿ ಏನೂ ಇರಲಿಲ್ವಲ್ಲ, ತುಂಬ ದಿನ ಆಗಿತ್ತು, ಅದಕ್ಕೆ ಕಟ್ಸ್ಕೊಳ್ಳೋಣ ಅಂದ್ಬಿಟ್ಟು ಕಟ್ಸ್ಕೊತಾ ಇದ್ವಿ. ಇದಾದಮೇಲೆ ಹೊಟ್ಟೆ ಕೂಡ ಹಸಿತಾಯಿತು. ಮಧ್ಯಾಹ್ನ ಏನೂ ತಿಂದಿರಲಿಲ್ಲ. ಅಲ್ಲೋಗಿ ತಿಂದರೆ ಆಯಿತು ಅಂದ್ಕೊಂಡು ಬಂದ್ವಿ. ಅದಾದಮೇಲೆ ಅಲ್ಲೇನು ಸಿಗ್ತಾನೆ ಇರಲಿಲ್ಲ. ಆಗ ಇಪ್ಪತ್ತು ರೂಪಾಯಿ ಮೂರು ಬಜ್ಜಿ ಅಂತಂದರು. ಸರಿ ಇರಲಿ ಅದನ್ನ ತಿನ್ಕೊಂಡು ಆಮೇಲೆ ಕೆಳಗಡೆ ಹೋದರೆ ಸಿಟಿ ಕಡೆ ತಿನ್ನೋಣ ಅಂದ್ಬಿಟ್ಟು ಅದು ತಿನ್ಕೊಂಡು ಬಂದ್ವಿ. ಶಾಪಿಂಗ್ ರೋಡಲ್ಲಿ ಬಂದ್ವಿ. ಶಾಪಿಂಗ್ ರೋಡಲ್ಲಿ ಖಾಲಿ ಖಾಲಿ ಇದ್ದರು, ಜನನೇ ಇರಲಿಲ್ಲ. ಏನು ತಗೊಳ್ಳೋಕ್ಕೂ ಇಷ್ಟ ಇರಲಿಲ್ಲ, ತಗೊಳ್ಳೂ ಇಲ್ಲ. ನೋಡಿ ಮೇಲ್ಗಡೆಯಿಂದ ನಮ್ಮ ಮೈಸೂರು ಯಾವ ಥರ ಕಾಣುತ್ತೆ. ಕೆಳಗಡೆ ಬಂದ್ವಿ ಸಿಟಿಗೆ, ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಗೋಬಿ ತಿನ್ನಬೇಕು ಅಂದರು. ಗೋಬಿ ಅಂತೂ ಒಂಚೂರು ಚೆನ್ನಾಗಿರಲಿಲ್ಲ. ಅಲ್ಲಿ ತಿನ್ನೋಕ್ಕೂ ಹೋಗಬೇಡಿ ಯಾರಾದರೂ ಹೋದರೆ.